ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮೆಲ್ಲರ ಗೆಳತಿ ಸಹನಾ. ಇವತ್ತಿನ ಸಿಂಪಲ್ ಆದಂಥ ರೆಸಿಪಿ ನಿಂಬೆಹಣ್ಣಿನ ಉಪ್ಪಿನಕಾಯಿ. ಇದು ನಮ್ಮ ಅಜ್ಜಿಯವ್ರು ಮಾಡ್ತಾಯಿದ್ರು, ಹಾಗೆ ನಮ್ಮಮ್ಮ ಮತ್ತು ನಮ್ಮ ತಾಯಿಯವರಿಂದ ನಾನು ಕಲ್ತಿರುವಂಥದ್ದು. ಸೊ ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡಿ. ಫಸ್ಟಿಗೆ 150 ಲಿಂಬೆಹಣ್ಣಿನ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಲಿಂಬೆಹಣ್ಣು. ಇದನ್ನು ಚೆನ್ನಾಗಿ ನೀಟಾಗಿ ನೀರಿನಲ್ಲಿ ತೊಳೆದು ನಂತರ ಬಿಸಿಲಿಗೆ ಒಣಗಿಸೋಕ್ಕೆ ಹಾಕಿ ಈ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಫಸ್ಟಿಗೆ ಈ ಥರ ಎಲ್ಲ ಚೆನ್ನಾಗಿ ತೊಳೆದು ಇದರಲ್ಲಿ ಕಟ್ ಮಾಡೋವಾಗ ಸಿಪ್ಪೆ ಎಲ್ಲ ಸ್ವಲ್ಪ ಈ ಥರ ಎಲ್ಲ ಕಪ್ಪಾಗಿದ್ದರೆ ಅದನ್ನೆಲ್ಲ ತೆಗೆದು ಸೈಡಿಗೆ ಹಾಕಿಬಿಡಿ. ಅದನ್ನೆಲ್ಲ ಹಾಕ್ಕೊಂಡು ಲಿಂಬೆಹಣ್ಣು ಉಪ್ಪಿನಕಾಯಿ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ, ಹಾಳಾಗೋದಿರುತ್ತೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿರೋ ಲಿಂಬೆಹಣ್ಣು ಮಾತ್ರ ಯೂಸ್ ಮಾಡಿ. ಇದರಲ್ಲಿ 125 ಲಿಂಬೆಹಣ್ಣನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಹಾಗೆಯೇ 25 ಲಿಂಬೆಹಣ್ಣು ಹಾಗೆಯೇ ರಸನ ತೆಗೆದು ಇಟ್ಕೊಂಡಿದ್ದೀನಿ. ರಸ ಎಲ್ಲ ಮಿಕ್ಸ್ ಮಾಡಿದ್ರೆ ಒಂದು ಸ್ವಲ್ಪ ಲಿಂಬೆಹಣ್ಣಿನ ಉಪ್ಪಿನಕಾಯಿ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಮತ್ತು ಈ ಸಿಪ್ಪೆಗಳೆಲ್ಲ ನಾನು ಬಿಸಾಕೋದಿಲ್ಲ, ಬಿಸಿಲಿನಲ್ಲಿ ಒಣಗಿಸೋಕ್ಕೆ ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ಹೇಳ್ತೀನಿ ಆ ಸಿಪ್ಪೆನ ಏನು ಮಾಡ್ತೀನಿ ಅಂತ ಹೇಳಿ. ಈಗ ನೋಡಿ, ಈ ಥರ 125 ಲಿಂಬೆಹಣ್ಣಿನ ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದು, 25 ಲಿಂಬೆಹಣ್ಣಿನ ಜ್ಯೂಸ್ ತೆಗೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೆಲ್ಲ ಮಸಾಲೆಗಳು ಹಾಕಬೇಕು ಅಂಥೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಇದೆಲ್ಲ ವೇಸ್ಟ್ ಆಗಿರುವಂಥದ್ದು ಬಿಸಿಲಿಗೆ ಒಣಗಿಸೋಕ್ಕೆ ಹಾಕ್ತಾಯಿದ್ದೀನಿ. ತುಂಬಾ ಸಿಂಪಲ್ ಆದಂಥ ಲಿಂಬೆಹಣ್ಣಿನ ಉಪ್ಪಿನಕಾಯಿ ತುಂಬಾ ರುಚಿಯಾಗಿರುತ್ತೆ. ಸಾಮಗ್ರಿಗಳು: 1/4 kg ಹಸಿಮೆಣಸಿನ್ಕಾಯಿ, ತೊಟ್ಟು ಬಿಡಿಸೋದು ಬೇಡ, ಹಾಗೆಯೇ ಚೆನ್ನಾಗಿ ತೊಳೆದು ಮತ್ತು ಇದನ್ನು ಕೂಡ ಬಿಸಿಲಲ್ಲಿ ಒಣಗಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ 250 250 ಗ್ರಾಮು, ಇದನ್ನು ಕೂಡ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ ನಂತರ ಇದನ್ನು ಉಪ್ಪಿನಕಾಯಿ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನಿದು ತುಂಬ ಖಾರವಾಗಿರೋ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆಯೇ 2 ಸ್ಪೂನಷ್ಟು ಹೀಂಗು, 550 ಗ್ರಾಮಷ್ಟು ಕಲ್ಲುಪ್ಪು ತೊಗೊಳ್ತಾ ಇದ್ದೀನಿ. ನಂತರ ಸಾಸಿವೆ 550 ಗ್ರಾಮಷ್ಟು, 2 ಸ್ಪೂನಷ್ಟು ಮೆಂತ್ಯ, ಒಂದು 25 ಗ್ರಾಮ್ ತೊಗೊಂಡ್ರೆ ಸಾಕು. ಫಸ್ಟಿಗೆ ಸಾಸಿವೆನ ಚೆನ್ನಾಗಿ ಚಟಪಟ ಅನ್ನೋವರೆಗೂ ಹುರ್ಕೊಳ್ಬೇಕು, ತುಂಬ ಸೀದೋಗೋವರೆಗೂ ಹುರ್ಕೊಳ್ಬಾರ್ದು. ಮತ್ತು ಇದರಲ್ಲೇ ಮೆಂತ್ಯ ಕೂಡ ಇದನ್ನು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಮೆಣಸಿನ್ಕಾಯಿ, 2 ಥರ ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಎಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ತುಂಬ ತರ್ತರಿಯಾಗಿಯೂ ಬೇಡ, ತುಂಬ ನೈಸಾಗಿಯೂ ಬೇಡ, ಒಂದು 80% ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಮಸಾಲೆ ತುಂಬ ಚೆನ್ನಾಗಾಗತ್ತೆ ಉಪ್ಪಿನಕಾಯಿಗೆ. ಇದು ಅನ್ನದ ಜೊತೆ ಮತ್ತು ಮೊಸರನ್ನಾಗಂತೂ ತುಂಬಾ ರುಚಿಯಾಗಿರುತ್ತೆ. ನಾನು ಇದನ್ನು ಮಸಾಲೆ ಮತ್ತು ಲಿಂಬೆಹಣ್ಣಿನ ಹೋಳು ಎಲ್ಲ ಒಟ್ಟಿಗೆ ಒಂದೇ ಸಲನೇ ಮಸಾಲೆ ಜೊತೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇದು ಒಂದು ತಿಂಗಳು ಬಿಟ್ಟು ನೀವು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಒಳ್ಳೆ ಖರ್ಜೂರ ಆಗಿರೋ ಥರ ಆಗುತ್ತದು. ನಾವು ಖಾರವಾದ ಉಪ್ಪಿನಕಾಯಿ ತಿಂತಾಯಿದ್ದೀವಿ ಅಂತ ಅನ್ನಿಸೋದೇ ಇಲ್ಲ. ಹಾಗೇ ನಾವು ಬಾಯಿನಲ್ಲಿ ಹಾಕಿ ತಿನ್ಬೋದು ಉಪ್ಪಿನಕಾಯಿನ, ಅಷ್ಟು ರುಚಿಯಾಗಿರುತ್ತೆ. ಮತ್ತು ಕಲ್ಲುಪ್ಪನ್ನ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ ನಾನು. ಕಲ್ಲುಪ್ಪು ತೊಗೊಂಡೇ ನೈಸ್ ಮಾಡ್ಕೊಳ್ಳೋದು ನಾವು ಉಪ್ಪಿನಕಾಯಿ ಹಾಕ್ಕೊಳ್ಳುವಾಗ. ಏನಕ್ಕಂದರೆ ಉಪ್ಪಿನ ಮೆಷರ್ಮೆಂಟು ಕರೆಕ್ಟಾಗಿ ಬರುತ್ತೆ ಆವಾಗ. ಈ ಪುಡಿ ಉಪ್ಪು ತೊಗೊಂಡ್ಬಿಟ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಫಸ್ಟಿಂದಲೂ ನಾವು ಕಲ್ಲುಪ್ಪಿನ ಮೆಷರ್ಮೆಂಟೇ ನಮಗೆ ಸರಿಯಾಗಿ ಅನಿಸೋದು. ಹಾಗಾಗಿ ಈಗ ನೋಡಿ, ಒಂದು ಬೆಳಿಗ್ಗೆನೇ ನಾನು ಪಾತ್ರೆಯಲ್ಲಿ ಹೆಚ್ಚಿಟ್ಕೊಂಡಿದ್ನಲ್ಲ, ಅದಕ್ಕೆ ಮಿಕ್ಸಿ ಜಾರ್ನಲ್ಲಿ ಇವಾಗ ಉಪ್ಪನ್ನ ಗ್ರೈಂಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಬೆಳಿಗ್ಗೆನೇ ನಾನು ಆ ಥರ ಉಪ್ಪಿನಲ್ಲಿ ಹಾಕಿ ಇಟ್ಟುಬಿಟ್ರೆ ರಾತ್ರಿ ಒಂದು 7-8 ಗಂಟೆ ಸಮಯವರೆಗೂ ಅದು ಉಪ್ಪಿನಲ್ಲಿ ನೀರು ಸ್ವಲ್ಪ ಬಿಟ್ಕೊಂಡಿರುತ್ತೆ. ಮತ್ತು ಇದು ಮೆಣಸಿನ್ಕಾಯಿ ಕೂಡ ಇದರಲ್ಲೇ ಹಾಕಿ ಇಟ್ಬಿಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈ ಥರ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬೆಳಿಗ್ಗೆ ಒಂದು 7-8 ಗಂಟೆವರೆಗೂ ನಾನು ಈ ಥರ ಪಾತ್ರೆನಲ್ಲೇ ಇಟ್ಕೊಳ್ತಾ ಇದ್ದೀನಿ. ಅಲ್ಯೂಮಿನಿಯಂ ಪಾತ್ರೆ ಬೇಡ, ಬೇಕಾದರೆ ಪ್ಲಾಸ್ಟಿಕ್ ಪಾತ್ರೆನಲ್ಲಿ ಕೂಡ ನೀವು ಉಪ್ಪನ್ನ ಮಿಕ್ಸ್ ಮಾಡಿ ಇಟ್ಕೊಳ್ಬೋದು. ಜಾಸ್ತಿ ಹೊತ್ತು ಅದನ್ನೆಲ್ಲ ಇಡಬಾರ್ದು, ರಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನೀವು ಒಂದು 7-8 ಅವರ್ ಇಟ್ಟರೆ ಸಾಕಾಗುತ್ತೆ. ಈಗ ನೋಡಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಂದು 5-6 ಸ್ಪೂನು ಸಾಸಿವೆ ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ ಹೀಂಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿಕೊಂಡು ಸಾಸಿವೆ ಮತ್ತು ಹೀಂಗನ್ನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನಂತರ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಇತ್ತಲ್ಲ, ಮೆಣಸಿನ್ಕಾಯಿ ಮತ್ತು ಸಾಸಿವೆ ಮತ್ತು ಮೆಂತ್ಯ, ಈ ಮಸಾಲೆಗೆ ನಾನಿವಾಗ ಹೀಂಗನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಮತ್ತು ಹೀಂಗು ಸಾಸಿವೆ. ಸೊ ಈ ಥರ ಮಾಡಿಕೊಂಡ್ರೆ ಮಸಾಲೆ ತುಂಬ ಚೆನ್ನಾಗಿ ಬರುತ್ತೆ, ಘಮ ಕೂಡ ಚೆನ್ನಾಗಿ ಬರ್ತಾಯಿದೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆಲ್ಲ ತೆಗೆದಿಟ್ಕೊಂಡಿದ್ನಲ್ಲ 25 ಲಿಂಬೆಹಣ್ಣಿನ ರಸ, ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಬೆಳಿಗ್ಗೆ ಹಾಕಿಟ್ಟಿದ್ದು ಸ್ವಲ್ಪ ಬಾಗಿದೆ. ಈಗ ಇದಕ್ಕೆ ಮಸಾಲೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇವಾಗ ಒಂದು ಪ್ಲಾಸ್ಟಿಕ್ ಡಬ್ಬ ಇಲ್ಲಾಂದರೆ ಭರಣಿ ಇದ್ದರೆ ಭರಣಿನಲ್ಲಿ ತುಂಬಿಸಿಟ್ಕೊಳ್ತಾ ಇದ್ದೀನಿ. 15 ದಿನಕ್ಕೆ ಒಂದು ಸಲ ಇಲ್ಲ ವಾರಕ್ಕೊಂದು ಸಲ ನೀವು ಇದೇ ಥರನೇ ಪಾತ್ರೆಗೆ ಹಾಕ್ಕೊಂಡು ಜಾರಿಂದ ಪಾತ್ರೆಗೆ ಹಾಕ್ಕೊಳ್ಳಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಅದೇ ಜಾರ್ಗೆ ತುಂಬಿಸಿಡಿ. ಒಂದು ಸ್ವಲ್ಪ ಕೂಡ ನೀರು ಟಚ್ ಆಗಬಾರ್ದು. ನೀರು ಬೀಳದೆ ಇರುವಂಥ ಜಾಗದಲ್ಲಿ ಕೂತ್ಕೊಂಡು ಈ ಕೆಲಸವನ್ನು ಮಾಡಿ. ಏನಕ್ಕಂದರೆ ಸ್ವಲ್ಪ ನೀರು ಬಿದ್ರೂ ಉಪ್ಪಿನಕಾಯಿ ಎಲ್ಲ ಹಾಳಾಗ್ಬಿಡುತ್ತೆ. Thank you so much for watching my cooking videos. Thank you. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೆಳತಿಯರೇ. ಹಾಗೆಯೇ ನಾನು ಏನೆಲ್ಲ ಮೆಜರ್ಮೆಂಟ್ ಹೇಳಿದ್ದೀನಿ ಆ ಮೆಜರ್ಮೆಂಟ್ ತಕ್ಕಂಗೆ ನೀವು ಈ ಉಪ್ಪಿನಕಾಯಿನ ಮಾಡಿಕೊಂಡ್ರೆ ಸೇಮ್ ಟೇಸ್ಟ್ ಬರುತ್ತೆ. ಸೊ ಟೇಸ್ಟಲ್ಲಂತೂ ಏನೂ ಡಿಫ್ರೆಂಟ್ ಆಗೋದಿಲ್ಲ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನನಗೆ ಹೇಳಿ ಹೇಗೆ ಬಂದಿದೆ ಅಂತ ಹೇಳಿ. ನಿಮಗೆ ಜಾಸ್ತಿ ಲಿಂಬೆಹಣ್ಣಿನ ಉಪ್ಪಿನಕಾಯಿ ಬೇಡ ಅಂದರೆ ಸ್ವಲ್ಪ ಲಿಂಬೆಕಾಯಿನ ಹಾಕ್ಕೊಂಡೇ ಮಾಡ್ಬೋದು. ಮೆಜರ್ಮೆಂಟಲ್ಲಿ ಸ್ವಲ್ಪ ಅರ್ಧ ಅರ್ಧ ಹಾಕ್ಕೊಂಡ್ರೆ ಸಾಕಾಗತ್ತೆ. ಈಗ ನೋಡಿ ಲಿಂಬೆಹಣ್ಣಿನ ರಸ ತಗೊಂಡಿದ್ನಲ್ಲ, ಸೊ ಅದರದ್ದು ರಸ ತೆಗೆದ ನಂತರ ಈ ಸಿಪ್ಪೆಗಳನ್ನೆಲ್ಲ ಚೆನ್ನಾಗಿ ಬಿಸಿಲಿಗೆ ಒಣಗಕ್ಕೆ ಹಾಕಿದ್ದೆ. ಚೆನ್ನಾಗಿ ಗರ್ಗರಿಯಾಗಿ ಬಿಸಿಲಲ್ಲಿ ಒಣಗಿದೆ. ಹೇಗೂ ತುಂಬಾ ಬಿಸಿಲಿದೆ ಹೊರಗಡೆ. ನಾನು ಬೇರೆ ಟೈಮ್ನಲ್ಲೂ ಲಿಂಬೆಹಣ್ಣಿನ ಸಿಪ್ಪೆ ಎಲ್ಲ ಯೂಸ್ ಮಾಡುವಾಗ ಇದೇ ಥರನೇ ಒಣಗಿಸಿ ಇಟ್ಕೊಳ್ತೀನಿ. ತುಂಬ ಥರದಕ್ಕೆ ಇದು ಯೂಸ್ ಆಗುತ್ತೆ. ನಾನಿದನ್ನು ಏನಕ್ಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ಇವಾಗ ಈ ಸಿಪ್ಪೆ ಎಲ್ಲ ಚೆನ್ನಾಗಿ ಒಣಗಿದ ನಂತರ ಇದರಲ್ಲಿ ಬೇಡದೇ ಇರೋದೆಲ್ಲ ತೆಗೆದು ಬಿಸಾಕ್ತೀನಿ. ಅಂದರೆ ಸ್ವಲ್ಪ ಬೂಷ್ಲು ಬಂದಿರೋ ಥರ ಆಗುತ್ತೆ, ಅದನ್ನೆಲ್ಲ ತೆಗೆದು ಬಿಸಾಕ್ಬಿಟ್ಟು, ಇಲ್ಲಾಂದರೆ ಪಾಟ್ ಇದ್ದರೆ ಪಾಟಿಗೆ ಹಾಕ್ಕೊಳ್ತೀನಿ. ನಂತರ ಚೆನ್ನಾಗಿರೋದು ಮಾತ್ರ ತೊಗೊಂಡು ಮಿಕ್ಸಿ ಜಾರ್ನಲ್ಲಿ ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ರುಬ್ಬಿದ ನಂತರ ಒಂದು ಪಾತ್ರೆಗೆ ಹಾಕ್ಕೊಂಡು ಇದ್ರ ಜೊತೆಗೇ ಒಂದು 2 ಪ್ಯಾಕೆಟಷ್ಟು ಸಬೀನಾ ಪೌಡರ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.